ಡಿ ಸಿ ಆಫೀಸ್ಗೆ ಹೋಗಿ ಡಿ ಸಿಗೂ ಪಿಗಾರ್ಗೂ ನೋಡು ಚಾಚೂರ್ ವ್ಯಾಲ್ಯೂಯೇಷನ್ ಹಾಕಿ ಅವಾರ್ಡ್ ಮಾಡಿಕೊಟ್ಟು ಕೆಲಸ ಮಾಡಿಸುತ್ತಾ ಹೇಳಿದ್ದಾರೆ. ಕೆಲಸ ಮಾಡೋದು ನಿಲ್ಲಿಸ್ರಿ ನೀವು ಅಂತ ಹೇಳಿದ್ರೆ ಕೆಲಸ ಮಾಡೋದು ನಿಲ್ಸಿದೀವಿ.
ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ.
ತಗೋಣ, ನಿನಗೆ ಫುಲ್ ಮಾಹಿತಿ ಕೊಡ್ತೀನಿ ನಾನು, ಅದು ವಿಡಿಯೋ ಮಾಡ್ಕೊಂಡ್ಬಿಡು.
ವರ್ಷ ಬಹಳ ತೆಂಗಿನ ಮರಕ್ಕೆ ಹದಿನೈದು ಸಾವಿರ ಹದಿನೆಂಟು ಸಾವಿರ ಹಾಕ್ಬಿಟ್ರೆ ಯಾವ
ಇಲ್ಲಿ ಯಾರು ಇರಬಾರ್ದು,
ಏನು
ಇನ್ನು ಅರ್ಧ ಗಂಟೆ ಟೈಮ್, ಇನ್ನು ಅರ್ಧ ಗಂಟೆ ಟೈಮ್ ಅಷ್ಟೇ.
ಅಷ್ಟೊಳಗೆ ಕರ್ಸದ್ರ ಕರ್ಸಿಲ್ಲ ಅಂದ್ರೆ ಇವನ್ನೆಲ್ಲ ಇವೆಲ್ಲ ಹಚ್ಕೊಂಡು ಗಾಡಿ ಹಚ್ಕೊಂಡು ಹೋಗ್ಬೇಕು.
ನಮಗಿಲ್ಲಿ ಇಲ್ಲಿ ತಿಂಡಿ ತಿಂದಂಗ್ ಸಾಯ್ತಿದೀವಿ. ನೀವೇನಿಲ್ಲ, ಆರಾಮ ತಿನ್ಕೊಂಬಂದು ನೀವು ಶೋಕಿ ನೋಡ್ತಾ ನಿಂತಿರ್ತೀರ. ಬೇಡ, ಇನ್ನು ಅರ್ಧ ಗಂಟೆ ಟೈಮು, ನೀವು ಹೋಗ್ರಿ.
ಏನ್ ಮಾಡಕ್ ಬರಲ್ಲಣ್ಣ, ಏನ್ ಮಾಡಕ್ ಬರ್ಲಿ?
ದುಡ್ಡು ಬರ್ದಲ್ಲ ಏನಕ್ಕೆ
ಏ ಯಾಕೋಟಿ ದುಡ್ಡು ಬರ್ದೆ ಏನಕ್ಕೂ ಬರೋದ್ ಬೇಡ, ಯಾರು ಬರೋದ್ ಬೇಡ
ಈಗ ಅವ್ನು ಯಾವ ಬಂದು ಎತ್ಕೊಂಡು ಹೋಗಿ
ಅಣ್ಣ. ನಮ್ದು ಆರ್ಬಿಟೇಷನ್ ತೀರ್ಮಾನ ಹಾಕೊಟ್ಟಿ ದುಡ್ಡು ಬರೋವರೆಗೂ ಬರ್ಲೇಬೇಡ್ರಿ.
ಅದೇ ಈಗ ಅರ್ಧ ಗಂಟೆ ವೇಟ್ ಮಾಡ್ತೀವಿ, ಗಾಡಿ ಎತ್ತಿಸ್ಕೊಂಡು ಹೋಗ್ತಾರೆ.
ಹಾ, ತೀರ್ಮಾನ ಇಷ್ಟೇ. ಹಾ, ಸುಮ್ನೆ ಯಾಕೆ ಇದು ಎಲ್ಲಾನು ಇದನ್ನ ಗೋಳಕ್ಕೆ ಬ್ಯಾಡ್ರಿ, ಅಷ್ಟ್ ಮಾಡಿ ನೀವು.
ಅವ್ರನ್ನ ಸುಮ್ಮನೆ ಅವ್ನು ವಾರಗಟ್ಟಲೆ
ನಮಗೆ ಇಷ್ಟೇ ತೀರ್ಮಾನ. ನಮ್ದು ಆರ್ಬಿಟೇಷನ್ ಕೇಸ್ ಹಾಕಿದೀವಿ, ಅದು ತೀರ್ಮಾನ ಆಗಿ ದುಡ್ಡು ಬರ್ಲಿ
ಅವಾರ್ಡ್
ಅಣ್ಣ. ಅವಾರ್ಡ್ ಇಲ್ಲ ಕಣ, ನಾನು ಹಾಕಿಲ್ಲ ಕೇಸ, ನಾನು ಹಾಕ್ತಾ ಇದೀನಿ ಈಗ, ನಾನು ಕೇಸ್ ಹಾಕ್ತಾ ಇದೀನಿ ಈಗ.
ಅವಾರ್ಡ್ ರೇವಣ್ಣ ಅವಾರ್ಡ್.
ಹಾ
ಲಾರಿ ಕೊಡು ಹೊಡ್ತೀನಿ ಅಂತ ಕೇಳು. ಅದೇ ನೀವು ಬಂದು ಅದು ಕಟ್ಟಿ ಅವರೇ ಕಟ್ಟಿದ್ದೀರಿ ನೋಡೋಣ ಆಗುತ್ತಾ? ಅವ್ರ ಕಷ್ಟ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಮಾಡ್ರಿ ಆ ಕೆಲಸ ನೋಡ್ರಿ.
ಏನು ಬರಪ್ಪ, ನೀವು ದಯಮಾಡಿ ನೋಡ್ಲಿ, ಜನರು ವಿಕೋಪಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಗಾಡಿ ಏನಿದೆ ಅಂತ ಕರ್ಕೊಂಡು
ಹಾ ಅಷ್ಟೇ. ಹಾ ಏನಿದೆ ಬಗೆಹರಿಸ್ಕೊಂಡ್ ಬರ್ರಿ.
ನೋಡ್ರಿ, ಡಿ ಸಿ ತಲೆ ಮೇಲೆ ಹೋಗುತ್ತೆ.
ನಾನ್ ಸತ್ರು ನನ್ನ ಮಗ ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ, ದೇವ್ರದಾಗಿಂದ ಬದುಕಿ. ಇದು ಸತ್ಯ. ನಾನು ರೇವಣ್ಣ ಮುಂದೆ ನಾವು ಬಿಟ್ಟು ನಾನು ಇದಕ್ಕೆ ಸಿಕ್ಕ ಸಹಜ ಅಂತ ಪರಿಸ್ಥಿತಿ ಅಷ್ಟೇ.
ಅವಳಲ್ಲ ಕಣ, ಹೊಟ್ಟೆ ಉರಿಯ ಕೆಲಸ ಮಾಡಿದ್ರೆ ಒಂದ್ ಕುಂಟೆ ಸೇಟ್ ತಿನ್ನಕ್ಕಾಗಲ್ಲ ಇವತ್ತು.
ನೀವು ಇದರಿಂದ ದಯವಿಟ್ಟು ತಪ್ಪು ತಿಳ್ಕೋಬೇಡಿ.
ನೀವ್ ಹೇಳ್ಬೋದು, ನಮ್ಮವ್ರಿಗೆ ಐದು ಕುಂಟೆ ಸೇಟ್ ತಿನ್ನಕ್ಕಾಗಲ್ಲ.
ನಾನು ಇದನ್ನ ಹೋರಾಟ ಮಾಡ್ತಾ ಇದ್ದೀನಿ, ಹೋರಾಟಕ್ಕೆ ಜಯ.
ದೇವರಾಜು, ನಿಮ್ಮ ಟಿವಿ ಎಲ್ಲಿ ನಿಂತಿದೆ ಅಂತ ಅಲ್ಲಿಗೆ ಅಬ್ಸರ್ವ್ ಮಾಡ್ಕೊಂಡಿನಿ. ಸ್ಥಿತಿ ಏನೈತೆ, ಸುಮ್ಮನೆ ಪಾಪ ನಮ್ಮಂಗೆ ನೀನು ಮನುಷ್ಯ ಹೋಗ್ಬಿಡು. ಯಾಕೆ ನಮಗೂ ಕೆಲ್ಸದವೆ ನಿಮಗೆ ನೋಡ, ಎಲ್ಲ ಒಂದು ತೆಗಿಸ್ಕೊಂಡು ಹೊರಟು ಬಿಟ್ರೆ ಅವ್ರು ಹೋಗ್ತಾರೆ ನಿಮ್ಮ ಗಾಡಿ.
ಈಗ ಹೇಳ್ರಿ, ಬೆಂಡೆಕೆ ಸರಿ ಆಗಲ್ಲ ಬರಲ್ಲ ಅಂತ ಹೇಳ್ರಿ ನೀವು.
ಮಾತು ಹೇಳ್ಬಿಡ ಅಂತ ಹೋಗ್ಲಿ, ನನ್ ಕೆಲ್ಸದ ತೆಗ್ದಾಕ್ ಬಿಡಿ ಅಂತ ನಾನ್ ಬರಲ್ಲ ಅಂತ ಹೇಳಯ್ಯ.
ಅವ್ರೇನಿಲ್ಲ, ಅವ್ರದ್ದು ಅವ್ರ ನಾವು ಕೆಲ್ಸಕ್ಕೆ ಹೋಗ್ಬೇಕು.
ನಾನು ಅಲ್ಲಿ ಮಾಡಕ್ಕಾಗಲ್ಲ,
ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಅವ್ರ ಪರ ಬಂದ್ರೆ ಅವ್ರು ಅವ್ರು ಕರ್ಕೊಂಡು ಹೋಗ್ತಾರೆ, ನಾವೇ ಕೇಳೋಣ ಅವ್ರಿಗೆ.
ಅಲ್ಲಪ್ಪ.
ಪರಿಹಾರ ಕೊಟ್ಟಿಲ್ಲ. ಆಮೇಲೆ ಭೂಮಿನ ಸರಿಯಾದ ರೀತಿ ಅಳತೆ ಮಾಡಿಲ್ಲ, ವ್ಯತ್ಯಾಸಗಳಿದ್ದಾವೆ, ಗಿಡ ಮರ ದುಡ್ಡು ಹಾಕಿಲ್ಲ. ಈಗ ಒಂದು ಕಮ್ಮಿ ಒಂಬತ್ತು ಒಂಬತ್ತು ಸಾವಿರ ರೂಪಾಯಿ ವ್ಯಾಲ್ಯೂಯೇಷನ್ ಹಾಕಿದ್ದಾರೆ. ಇದು ನಮ್ಗೆ ಇಷ್ಟ ಇಲ್ಲ. ಪಕ್ಕದ ಗ್ರಾಮ ತಗೊಂಡು ವ್ಯಾಲ್ಯೂಯೇಷನ್ ಮಾಡಿಕೊಡೋ ತನಕ ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಡಲ್ಲ, ಆಮೇಲೆ ಕೆಲಸ ಮಾಡೋಕ್ಕೂ ಬಿಡಲ್ಲ. ನಮಗೆಲ್ಲ ವ್ಯಾಲ್ಯೂನು ಪಕ್ಕದಲ್ಲಿ ವ್ಯಾಲ್ಯೂ ತಗೊಂಡು ನಮಗೆ ಹೆಚ್ಚುವರಿ ಪರಿಹಾರ ಕೊಟ್ಟು ರೈತರು ಸಮಾಧಾನ ಮಾಡಿ ಅವರು ದಾರಿ ಮಾಡ್ಕೊಂಡಾಗ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ಈ ಪೊಲೀಸ್ ತಂದು ದೌರ್ಜನ್ಯ ಮಾಡಿ ಮಾಡಿದ್ರೆ ನಾವಿಂದು ಸಹಿಸಲ್ಲ. ಇದು ನಮ್ಮ ಎಲ್ಲ ರೈತರದ್ದು ಒಂದೇ ಗೋಷ್ಠಿ, ಹೌದೇನಪ್ಪ?
ಹೌದು,
ಈಗ ಕೆಲವು ಅಳತೆ ಮಾಡಿದರೆ ಕೆಲವು ಮರಗಳಿಗೆ ದುಡ್ಡು ಹಾಕಿಲ್ಲ, ದೌರ್ಜನ್ಯದ ಮೇಲೆ ಕೆಡವಿದ್ದಾರೆ, ಆಮೇಲೆ ಪೈಪ್ ಲೈನ್ ದುಡ್ಡು ಹಾಕಿಲ್ಲ, ಆಮೇಲೆ ಕೆಲವು
ಪೈಪ್ ಲೈನ್ ದುಡ್ಡು ಹಾಕಿಲ್ಲ.
ಮುಳ್ತಂತಿ ದುಡ್ಡು ಹಾಕಿಲ್ಲ,
ಭೂಮಿಯ ಹೆಚ್ಚಿಗೆ ತಗೊಂಡಿದ್ದಾರೆ, ಅದಕ್ಕೆ ರಿಟರ್ನ್ ಮಾಡಿಕೊಡ್ಬೇಕು. ಇವೆಲ್ಲ ಪೂರ್ತಿ ನಮ್ಮ ರೈತರ ಸಮಸ್ಯೆ ಬಗೆಹರಿಸಿ ಅವರು ರೋಡ್ ಮಾಡ್ಕೊಂಡ್ರೆ ನಮಗೆ ತಪ್ಪಿಲ್ಲ. ಇವ್ರು ಯಾರೋ ಹೇಳಿರು ಯಾರೋ ಬಿಟ್ಟರು ಅಂತೇಳಿ ಮೇಲಧಿಕಾರಿಗಳಿಂದ ಆದೇಶ ತಗೊಂಡು ಡಿ ಆಮೇಲೆ ಡಿ ಸಿ ಅವರು ಡಿ ಸಿ ಅವರು ಆದೇಶ ಮಾಡಿದಂಥ ಪೊಲೀಸ್ ತಂದು ದೌರ್ಜನ್ಯ ಮಾಡಿದ್ದಾರೆ.
ಡಿ ಸಿ ಅವರು ಆದೇಶ ಮಾಡಿದ್ದಾರೆ, ಜಾಜರ್ನೇ ಮಾಡಿಸ್ಕೊಡ್ತೀನಿ ಅಂತ ಡಿ ಸಿ ಅವರು ಆದೇಶ ನಿನ್ನೆ ಮಾಡಿದ್ದಾರೆ. ಕೆಲಸ ಮಾಡೋ ತನಕ ಅವರು ಕೊಡ್ಕೊಡ್ದು ಅಂತ
ಈ ದೌರ್ಜನ್ಯ ನಾವು ಸಹಿಸಲ್ಲ. ಇಲ್ಲಿ ಯಾವ ರೈತರ ಮೇಲೂ ಸರ್ಕಾರದ ಮೇಲೆ ವಿರೋಧ ನಾವು ಮಾಡಿಲ್ಲ, ನಮ್ಗೆ ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದ್ದೀವಿ.
ಜಾಗ ಬಿಡ್ತೀವಿ ಅಂತಲೂ ಹೇಳಿದೀವಿ.
ಇದಕ್ಕೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲ ಮುಂದಿನ ಪ್ರತಿಭಟನೆಗೆ ಏನು ಪ್ರಾಣ ಹೋದ್ರೂ ನಾವು ಬಿಡಲ್ಲ ಭೂಮಿನ. ಇದು ನಮ್ಮ ಶತಸಿದ್ಧ, ಇದು ನಮ್ಮ ನ್ಯಾಯ. ಇದು ಮಾತಾಡಿ ನೀವು
ಯಾವುದೇ ಕಾರಣಕ್ಕೂ ನಾವು ಜಾಗ ಕೊಡಲ್ಲ. ನಾವು ಜಾಗ ಕೊಡಕ್ಕೆ ಸಿದ್ಧ ಇದ್ದು ನಮಗೆ ಸೂಕ್ತವಾದ ಪರಿಹಾರ ಕೊಟ್ಟಿಲ್ಲ ಇವರು.
ಸೊ ಲೈ ಇಲ್ಲೇನೋ ಮೀಡಿಯಾ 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 ಮಾಡ್ತಿದಾರೆ ಬೈ.
ಆ ಆ ಉದ್ದೇಶದಿಂದ ನಾವು ಯಾವುದೇ ಕಾರಣಕ್ಕೂ ನಾವು ಜಾಗ ಬಿಟ್ಕೊಡಕ್ಕೆ ಸಿದ್ಧವಾಗಿಲ್ಲ.
ಸ್ವಿಚ್ ಆಫ್ ಮಾಡಿ.
ಆದ್ರ ದೇಶದಿಂದ ದಯವಿಟ್ಟು ಎಲ್ಲ ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡು ನಮಗೆ ಬೆಂಡೆಕೆರೆ ಗ್ರಾಮಸ್ಥರಿಗೆ ದಯಮಾಡಿ ದಯಮಾಡಿ ಕೇಳ್ಕೊಂತೀವಿ, ಅವ್ರಿಗೆ ಆದಷ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಪಕ್ಕದ ವಿಲೇಜ್ ಅಲ್ಲಿ ಮಾಡಿದ್ದಾರೆ ಅಂತ ಹೇಳ.
ಎಲ್ಲ ಅಧಿಕಾರಿಗಳಿಗೂ ಎಲ್ಲ ರಾಜಕಾರಣಿಗಳಿಗೂ ನಾವು ಬೇಡಿಕೆ ಅಂತ ಇದ್ದೀವಿ. ದಯಮಾಡಿ ನಮಗೆ ಜಾಜೂರಿ ವ್ಯಾಲ್ಯೂಯೇಷನ್ ಅಂತ ಮಾಡಿಕೊಡ್ಬೇಕು ಅಂತ ನಮ್ಮ ಮನವರಿಕೆ.
ಆದರೆ ಬೆಂಡೆಕೆರೆಗೆ ಡಿ ಸಿ ಅವರು ಸಮೇತ ಆಗಮಿಸ್ಬೇಕು. ನಾವು ಸ್ಥಳ ಮಾಜೂರು ಮಾಡಬೇಕು, ಏನು ಅನ್ಯಾಯ ಇದೆ ಅಂತ ಅವ್ರ ಕಣ್ಮುಂದೆ ನೋಡಬೇಕು.
ನೋಡ್ಲಿ.
ಬೆಂಡೆಕೆರೆ ಹೆಂಗೈತೆ, ಅರಸೀಕೆರೆ ಹೆಂಗೈತೆ, ಈ ಕಡೆ ಬಾಣಾವರಕ್ಕೂ ಬೆಂಡೆಕೆರೆಗೂ ಐದು ಕಿಲೋಮೀಟ್ರು, ಅರಸೀಕೆರೆ ಬೆಂಡೆಕೆರೆ ಐದು ಕಿಲೋಮೀಟ್ರು, ಐದು ಕಿಲೋಮೀಟ್ರ್ ವ್ಯಾಪ್ತಿ ಬರೋ ಭೂಮಿ ತಗೊಂಡು ವ್ಯಾಲ್ಯೂಯೇಷನ್ ಕೊಡದೇ ಇರೋದ್ರಿಂದ ತುಂಬ ನಮಗೆ ತೊಂದರೆ ಆಗಿದೆ. ಅದು ಡಿ ಸಿ ಮಾ ಮೇಡಮ್ ಇಲ್ಲಿ ಬರಬೇಕು, ತಹಸೀಲ್ದಾರು ಬರಬೇಕು, ಎ ಸಿ ಅಧಿಕಾರಿಗಳು ಎಲ್ಲರೂ ಬರಲಿ, ಎಸ್ ಎಲ್ ಒ ಬರಲಿ, ನಮಗೆ ನಿತಿನ್ ಗಡ್ಕರಿ ಕೂಡ ಬರಲಿ, ನಾವೇನು ಬೇಡ ಅನ್ನಲ್ಲ, ಕೇಂದ್ರದ ಮಂತ್ರಿಗಳು ಬರಲಿ, ಎಲ್ಲದನ್ನೂ ಕೂಡ ಲೆಕ್ಕಾಚಾರ ಮಾಡಿ ನಮಗೆ ಭೂಮಿ ಅಳತೆಯನ್ನು ಕೂಡ ನಿಗುವ ಮಾಡಿ ರೈತರಿಗೆ ಅನ್ಯಾಯ ಆಗೋ ರೀತಿ ಮಾಡೋದ್ರಾಗೆ ನಾವು ಯಾವುದೂ ದ್ವೇಷ ತೊಂದರೆಯನ್ನು ಕೊಡಲ್ಲ, ನಾವು ದ್ವೇಷನೂ ಮಾಡಲ್ಲ.
ನಾವು ಬರ್ಲಿ.
ಸರ್ಕಾರಕ್ಕೆ ನಾವು ಇವತ್ತು ಶರಣೆ, ನಾವು ವಿರೋಧ ಮಾಡಲ್ಲ, ಪೊಲೀಸ್ ವಿರೋಧ ಮಾಡಲ್ಲ, ದೌರ್ಜನ್ಯ ಮಾಡಲ್ಲ. ನಮಗೆ ನ್ಯಾಯ ಕೊಡಿಸಿಂತ ನಮ್ಮದೊಂದು ಪ್ರತಿಭಟನೆ ಬಿಟ್ಟರೆ ನಾವು ದೌರ್ಜನ್ಯದ ಪ್ರತಿಭಟನೆ ಮಾಡಲ್ಲ. ಅವರು ಮೋಸ ಮಾಡಿದ್ದಾರೆ, ಕಾಂಟ್ರಾಕ್ಟು ಮೋಸ ಮಾಡಿದ್ದಾರೆ, ನಮಗೆ ಅನ್ಯಾಯ ಮಾಡಿದ್ದಾರೆ, ಸರಿಯಾದ ಸೂಕ್ತವಾದ ಬೆಲೆ ಕೊಟ್ಟಿಲ್ಲ. ಇವತ್ತು ಒಂದು ಕುಂಟೆಗೆ ಮೂರು ಲಕ್ಷ ಐದು ಲಕ್ಷ ಹೋಗ್ತೈತೆ, ನಮಗೆ ಕೊಟ್ಟಿರೋದು ಒಂಬತ್ತು ಸಾವಿರ ರೂಪಾಯಿ. ಒಂಬತ್ತು ಸಾವಿರ ರೂಪಾಯಿ ಏನು ಬರುತ್ತೆ? ನಮ್ಮನ್ನು ಐ ಬಿಗೆ ಮೀಟಿಂಗ್ ಕರೆದು ಎಸ್ ಎಲ್ ಒ ಒಂದು ಗುಂಟೆ ನಿಮ್ಮ ವ್ಯಾಲ್ಯೂ ಕೇಳಿದ್ರು ಮೂರು ಲಕ್ಷ ನಾಲ್ಕು ಲಕ್ಷ ವ್ಯಾಲ್ಯೂ ಆಗುತ್ತೆ ಅಂತ ಹಿಂದೆ ನಾವು ಹೇಳಿದ್ದೀವಿ. ಅವೆಲ್ಲ ನಮ್ಮ ದಾಖಲಾತಿ ಅರ್ಜಿಗಳಿದ್ದಾವೆ, ಅದು ಪರಿಶೀಲನೆ ಮಾಡಿ ನಾವು ಐದು ಲಕ್ಷ ಕೊಟ್ಟರು ಅವ್ರು ಒಂಬತ್ತು ಸಾವಿರ ಕೊಟ್ಟಾರೆ ಅಂದರೆ ಇದು ರೈತರ ದುರದೃಷ್ಟ ಅಲ್ವಾ? ಈ ಮೇಲಧಿಕಾರಿಗಳು ಮಾಡ್ತಾ ಇರೋದು ಅನ್ಯಾಯ ಇದು. ಈಗ ಒಬ್ಬ ಕಾಂಟ್ರಾಕ್ಟಾರ ಎಲ್ಲ ಅಧಿಕಾರಿಗಳನ್ನ ಮುಚ್ಕೊಂಡು, ಅಧಿಕಾರಿಗಳು ಲಂಚ ಕೊಟ್ಕೊಂಡು, ರಾಜಕಾರಣಿಗಳು ಲಂಚ ಕೊಟ್ಕೊಂಡು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ನಾವೆಂದೂ ಸಹಿಸಲ್ಲ ಇದು.
ಎಷ್ಟು ದಿನದಿಂದ ನಡೀತಾ ಇದೆ ಈ ಪ್ರತಿಭಟನೆ?
ಇದು ನಮಗೆ ನಾಲ್ಕು ವರ್ಷದಿಂದ ನಡೀತೈತೆ ಇದು.
ನಾಲ್ಕು
ಇದು ನಾವು ಅದು ಅಳತೆ ಮಾಡೋಕೆ ಬಿಟ್ಟಿರಲ್ಲ. ಹದಿನಾರನೇ ಇಸ್ವಿಲಿ ಅಳತೆ ಮಾಡೋಕೆ ಬಿಟ್ಟಿಲ್ಲ. ಅವತ್ತು ಈ ಕಡೆ ಆ ಕಡೆ ರೋಡ್ ರೋಡಾಗಿ ಇಟ್ಕೊಂಡು ಗೂಗಲ್ ಸರ್ವೆ ಮಾಡಿ ದೌರ್ಜನ್ಯ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿದ್ರೆ, ಆಮೇಲೆ ಪ್ರತಿಯೊಬ್ಬರೂ ಅವ್ರವ್ರನ್ನೇ ಕರೆದು ಮನೆ ಮನೆ ತಕ್ಕೋಗಿ ನೋಟಿಸ್ ಇಶ್ಯೂ ಮಾಡಿರು. ಒಬ್ರಿಗೊಬ್ರಿಗೆ ಗೊತ್ತಿಲ್ಲ. ದುಡ್ಡು ಕೊಡ್ಬೇಕಾದ್ರು ಒಬ್ಬೊಬ್ಬರು ಆ ಕಡೆ ಒಬ್ಬನ ಈ ಕಡೆ ಒಬ್ಬನ ಕರೆದು ಗುಂಪು ಮಾಡದೆ ಇವರು ಹಣ ಪಾವತಿ ಮಾಡಿದ್ದಾರೆ. ಇದೆಲ್ಲ ಯಾರಿಗೂ ಗೊತ್ತಿಲ್ಲ. ಗೊತ್ತಿಲ್ಲ ಬಡವ್ರನ್ನ, ವಿದ್ಯೆ ಇಲ್ದ ಬಡವ್ರನ್ನ ಕರ್ಕೊಂಡೋಗಿ ಸೈನ್ ಹಾಕ್ಸ್ಕೊಂಡು ದೌರ್ಜನ್ಯ ಮಾಡಿದ್ದಾರೆ. ಇದ್ರ ಬಗ್ಗೆ ನಮ್ಮದು ವಿಷಾದ ಇದೆ. ಯಾರೂ ನಾವು ತೃಪ್ತರಾಗಿಲ್ಲ. ತೃಪ್ತರಾಗೋ ತನಕ, ರೈತರು ತೃಪ್ತರಾಗೋ ತನಕ ನಾವು ಭೂಮಿ ಬಿಡಲ್ಲ.
ಈಗ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ?
ಅಧಿಕಾರಿಗಳು ನಿಮಗೆ ಅಧಿ ಅಧಿಕಾರಿಗಳು ತಡಿ ತಡಿ
ಅಧಿಕಾರಿಗಳು ಎಲ್ಲರೂ ಏನಾಗಿದೆ ಅಂದ್ರೆ ಕಾಂಟ್ರಾಕ್ಟಿಗೆ ಗುಲಾಮರಾಗಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು ಗುಲಾಮರಾಗಿ ನಮಗೆ ಯಾವುದೇ ತರದ ರೈತರ ಪರ ನಿಂತಿಲ್ಲ. ರೈತರಿಗೆ ಊಟ ಮೋಸ ಮಾಡಿದ್ದಾರೆ. ಯಾವುದೇ ತರ ಸಪೋರ್ಟ್ ಬಂದು ಮಾಡ್ತಿಲ್ಲ. ಬೆಂಡೆಕೆರೆ ಅಂತಂದ್ರೆ ಅಸಡ್ಡೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದು. ನಾವು ನಾಲ್ಕು ವರ್ಷದಿಂದ ಶಾಸಕರೇ ನಮ್ಮ ದೇವರು ಅಂತ ತಿಳ್ಕೊಂಡು ಅವರು ಕಾಲಿಡ್ಕೊಂಡು ಬೇಡ್ತಾ ಇದ್ದು, ಇವತ್ತು ನಮ್ಮನ್ನ ಬೀದಿಗೆ ಬಿಟ್ಟು ನೀವೇನಾರ ಮಾಡ್ಕೊಂಡ್ರೆ ನಿಮ್ ಸವಾಸ ಬೇಡ ಅಂತ ಅಂದ್ಬಿಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡನ್ನ ತಿನ್ಕೊಂಡು ರೈತರನ್ನ ಹಾಳು ಮಾಡ್ತೀವಿ. ಶಾಸಕರೇ ನಮಗೆ ಪರ ಇಲ್ಲ ಅಂತಂದ್ರೆ ಕ್ಷೇತ್ರದ ಅರಸೀಕೆರೆ ತಾಲೂಕು ಎಮ್ ಎಲ್ ಎನೇ ನಮ್ಮ ಪರ ಇಲ್ಲ ಅಂದ್ರೆ ನಾವು ಯಾರನ್ನ ಕೇಳ್ಕೊಳ್ಳಿ?
ನಾವು ರೈತರು ಹೆಂಗ್ ಬದುಕೋದು?
ಹೆಂಗ್ ರೈತರು ಬದುಕೋದು ನಾವು?
ಹದಿನಾರು ಹದಿನೇಳನೇ ಇಸ್ವಿಲಿ ಐ ಬಿಗೆ ಮೀಟಿಂಗ್ ಕರೆದ ಶಾಸಕರು ಎಸ್ ಎಲ್ ಯಶೋದಮ್ಮರ್ ಅಂತಿದ್ರು. ಅವತ್ತೇ ನಾವು ವ್ಯಾಲ್ಯೂಯೇಷನ್ ಕೇಳಿದಾಗ ಇವರು ಶಾಸಕರು ಏನು ಹೇಳಿದ್ರು, ಬೆಂಡೆಕೆರೆ ಸಹವಾಸ ಬೇಡ ಅಂತ ಕೈ ಚೆಲ್ಲಿ ಹೇಳಿದ್ರು. ಬೆಂಡೆಕೆರೆ ಬಿಟ್ಟು ಬೇರೆ ಹಳ್ಳಿಗಳು ಹೇಳ್ರಿ ನಮಗೆ ಅಂತ ಪಬ್ಲಿಕ್ ಆಗಿ ಮಾತಾಡಿದ್ದಾರೆ ಅವರು. ಇವತ್ತು ಇವತ್ತು ಕೂಡ ನಾವಿದ್ದೀವಿ ನಾವಿದ್ದೀವಿ ಅಂತ ಆಶ್ವಾಸನೆ ಕೊಟ್ಕೊಂಡು ಕೊನೆ ಗಳಿಗೆಯಲ್ಲಿ ನಮ್ಮ ಎಲ್ಲ ನೀರಿಗೆ ಮುಳುಗಿಸಿ ನಮ್ಮನ್ನೇ ಅರೆಸ್ಟ್ ಮಾಡ್ತಾರೆ ಅನ್ನೋ ಭಾವನೆ ಹೇಳಿ ನಮ್ಮನ್ನು ದಿಕ್ ತಪ್ಪಿಸಿದ್ದಾರೆ. ಇದು ಶತಶುದ್ಧ. ಇದ್ರ ಬಗ್ಗೆ ನಾವು ಪ್ರಾಣ ಹೋದ್ರೂ ದಾರಿ ಮಾಡಕ್ ಬಿಡಲ್ಲ. ನಮಗೆ ನ್ಯಾಯವಾದ ಪರಿಹಾರ ಕೊಡಬೇಕು. ಇವತ್ತು ಬೆಂಡೆಕೆರೆ ಒಂಬತ್ತು ಸಾವಿರ ಐತೆ, ಪಕ್ಕದ ಗ್ರಾಮ ಇವತ್ತು ಒಂದು ಗುಂಟೆಗೆ ಎರಡು ಲಕ್ಷ ಕೊಟ್ಟಿದ್ದಾರೆ. ನಮಗೆ ಟೌನ್ ಲಿಮಿಟ್ ಬರುತ್ತೆ ನಮ್ಮ ಬೆಂಡೆಕೆರೆ. ಪಕ್ಕದ ಗ್ರಾಮ ಜಾಜೂರು ತಗೊಂಡು ನಮ್ಗೆ ವ್ಯಾಲ್ಯೂಯೇಷನ್ ಮಾಡಿಕೊಟ್ರೆ ನಾವು ಅಭ್ಯಂತರನೇ ಮಾಡೋದು. ಇವತ್ತು ಎಲ್ಲ ರೈತರು ಸಮಾಧಾನದಿಂದ ಕೇಳ್ತಾ ಇದ್ದೀವಿ, ದೌರ್ಜನ್ಯದಿಂದ ಕೇಳ್ತಾ ಇಲ್ಲ. ಇವರು ಅಧಿಕಾರಿಗಳು ಪೊಲೀಸಿಗೆ ದುಡ್ಡು ಕೊಟ್ಟು, ಎಲ್ಲರನ್ನೂ ಕರ್ಸ್ಕೊಂಡು ನಮ್ಮನ್ನೇ ತಪ್ಪು ನಂಗೆ ಮಾಡಿ, ನಾವೇ ಕಳ್ಳರು ನಂಗೆ ಮಾಡಿ ದಬ್ಬಾಳಿಕೆ ಮಾಡ್ತಾ ಇರೋದು ಇವತ್ತು ಕಾಂಟ್ರಾಕ್ಟ್. ಎಲ್ಲ ಕಾಂಟ್ರಾಕ್ಟ್ ಗುಲಾಮರಾಗಿದ್ದಾರೆ. ಇದ್ರ ಬಗ್ಗೆ ಕೇಳಿದ್ರೆ ಎಲ್ಲ ಅಧಿಕಾರಿಗಳು ನೀವು ತಗೊಂಡಿದ್ದೀರಾ, ಸೈನ್ ಹಾಕಿದ್ದೀರಾ, ಗೊತ್ತಿಲ್ಲ ರೈತರಿಗೆ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ. ಇದು ಬುದ್ಧಿ ಇದ್ದಂಥ ಬುದ್ಧಿ ಇಂಥ ವಿದ್ಯಾರ್ಥಿಗಳು ನಮಗೆ ಮೋಸ ಮಾಡೋದು, ಅಧಿಕಾರಿಗಳು ನಮಗೆ ಮೋಸ ಮಾಡೋದು. ಇದ್ರ ಬಗ್ಗೆ ನೀವು ನ್ಯಾಯವಾದ ರೀತಿ ಪರಿಹಾರ ನಮಗೆ ಬೀಳೋ ತನಕ ಎಷ್ಟು ಜನ ಸಾಯ್ತಾರೋ ಸಾಯ್ಲಿ, ನಾವು ಸಾಯೋಕ್ಕೂ ಸಿದ್ಧ, ಹೋರಾಟಕ್ಕೂ ಸಿದ್ಧ. ಇದು ಜೈ ಜೈ ಕರ್ನಾಟಕ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಜೈ ಜೈ ಕಿಸಾನ್.
ಕರ್ನಾಟಕ ಜೈ.